ಧರ್ಮಸ್ಥಳಕ್ಕೆ ನಿಮ್ಮ ಮಗಳನ್ನ ಕರ್ಕೊಂಡು ಹೋಗ್ಬಾರ್ದು ಅಂತ ಯಾರು ಹೇಳಿ?
ಹೋಗ್ಬಾರ್ದು ಅಂತಂದ್ರೆ ಈ 9 ವರ್ಷದ ಮೇಲೆ ಮೆಚೂರ್ ಆದವರು, 10 ವರ್ಷದ ಮೇಲೆ ಮೆಚೂರ್ ಆದ ಮಕ್ಕಳು ಅಲ್ಲಿ ಮೆಚೂರ್ ಆದ್ರೆ ನಗ್ತಾ ನಿಲ್ತಾವಂತೆ.
ಹ್ಮ್ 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 ಹ್ಮ್
ನಮಗೆ ಇದು ನನಗೆ ಪರಿಚಯನ ಆಯಿತು.
ಹ್ಮ್
ನಮಗೊಬ್ರು ಹೇಳಿದ್ದು, ನಮ್ಮ ರಿಲೇಟಿವ್ ಒಬ್ರು, 9 ವರ್ಷ ಅದೇ ಆದ ತಕ್ಷಣ ಅಲ್ಲಿ ಮೆಚೂರ್ ಆದರೆ, ಅದು 9 ವರ್ಷದ ಮೇಲೆ ಇವಾಗೆಲ್ಲ ಬೇಗ ಬೇಗ ಆಗ್ತಾರೆ, ಆಗೋ ಮಕ್ಕಳು ರಿಟರ್ನ್ ಬರೋದಿಲ್ಲ ಅಂತ.
ಹ್ಮ್ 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 ಹೌದು ಹೌದು. ಹ್ಮ್ ರಿಟರ್ನ್.
ಇದೊಂದು ಕೇಳಿದ್ದೀನಿ ನಾನು, ತುಂಬ ಜನ ಹೇಳ್ತಾರೆ ಅಲ್ಲೇ ಇದ್ಬಿಡುದಂತೆ, ಅವರೇ ಓದಿಸೋದು, ಅವರಿಗೆ ಮದುವೆ ಮಾಡಿಸೋದು, ಅವರೇ ಸಾಕೊಂಡಿರೋದಂತೆ, ಅಲ್ಲಿಗೆ ಬಿಟ್ಟು ಬರ್ಬೇಕಂತ.
ಹಾಂ. ಹ್ಮ್. ಹೌದಾ? ಹಾಂ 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 ಹಾಂ.
ಅದು ದೇವ್ರ ಆಸೆ ಪಡ್ತದಂತೆ.
ಹ್ಮ್
ಅವರು ಮೊದಲಿಂದ ಎಲ್ಲ ಹೇಳ್ಕೊ ಬರ್ತಾ ಇರೋದು.
ಹ್ಮ್
ಇವಾಗ ಮೊನ್ನೆ ಮೊನ್ನೆ ಕೇಳಿದ ತಕ್ಷಣ ಮೊನ್ನೆ ನಾನು ನಮ್ಮ ರಿಲೇಟಿವ್ ಮನೇಲಿ ಬಿಟ್ಟು ಹೋಗಿದ್ದೆ.
ಹ್ಮ್ ಹ್ಮ್
ಇಲ್ಲಿಂದ ಟಿಕೆಟ್ ಮಾಡಿದ್ದೀನಿ, ಗೌರ್ಮೆಂಟ್ ಬಸ್ಸಲ್ಲಿ ಅವ್ರಿಗೆ ಫ್ರೀ ಅಲ್ಲ, ಟಿಕೆಟ್ ಮಾಡಿದೆ, ಅವ್ರಿಬ್ರಿಗೆ ಟಿಕೆಟ್ ಮಾಡಿದ್ದೀನಿ.
ಹ್ಮ್.
ಕಡೆ ಗೋಳಿ ಅಂಗಡಿಯಲ್ಲಿ ಎಲ್ಲ ಕೇಳಿದ್ದೀನಿ ನಾನು.
ಈಗ ಇಲ್ಲಿ ಯಾವ ಯಾವ ಯಾರಾದ್ರೂ ಆ ಥರ ಬಿಟ್ಟು ಬಂದಿರೋರು? ಹಾಂ ಹಾಂ.
ಅದನ್ನು ನಾನು ಕನ್ಫರ್ಮ್ ಮಾಡಿ ನಾನೇ ಖುದ್ದಾಗಿ ಒಂಚೂರು ಎಲ್ಲರೂ
ಏನು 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 ಹೇಳಿದ್ರು?
ಅವರು ಅದೇ ನಮ್ಮ ಒಬ್ಬರು ಮಗಳನ್ನ ಅಲ್ಲೇ ಬಿಟ್ಟು ಬಂದಿರು, ನೀವೆಲ್ಲ ಕರ್ಕೊಂಡು ಹೋಗಬೇಡಿ ಅಂತ ನಂಗೆ ಈ ಥರ ಮೆಸೇಜ್ ಹಾಕಿರೋ.
ಮಗಳು ವಾಪಸ್ ಬರಲ್ಲ ಅಂತ ಹೇಳಿದ್ರಂತ.
ವಾಪಸ್ ಬರಲ್ಲ ಅಂತ ಹೇಳಿ ಅಲ್ಲೇ ಬಿಟ್ಟು ಬಂದಿದ್ರಂತೆ ಒಂದು ವರ್ಷದ ಹಿಂದೆ, ಒಂದೂವರೆ ವರ್ಷದ ಹಿಂದೆ.
ಹಾಂ ಹಾಂ. ಹ್ಮ್. ಇವಾಗ ಅಲ್ಲಿ ಅವ್ರ ಮಗಳು ಅಲ್ಲಿ ಇದ್ದಲ್ಲ ಇಲ್ವಾ?
ಅದು ಕೇಳಬೇಕಿನ್ನು, ನಮ್ಗೆ ಸರಿಯಾಗಿ ಮಾಹಿತಿ ಇಲ್ಲ. ಮತ್ತು ಈ ವಿಷಯ ಅಂತೂ ಗ್ಯಾರಂಟಿ ಇವರಿಗೆಲ್ಲ ಗೊತ್ತು.
ಹ್ಮ್
ಇವಳು ಕರ್ಕೊಂಡು ಹೋಗಿ ಭಯ ಬೀಳ್ತಾಳೆ ಅಲ್ಲಿಗೆ ಹೋದ್ರೆ ಬಾ, ಅವಳಿಗೆ ಗೊತ್ತು, ಅವಳಿಗೆ ಗೊತ್ತು ಆ ವಿಷಯ.
ಹ್ಮ್ ಹ್ಮ್ ಹ್ಮ್. ಬನ್ನಿ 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 ಬನ್ನಿ. ಏನು ಏನು ಹೇಳಿದ್ರು?
ಅಂದರೆ ಕರ್ಕೊಂಡು ಹೋಗ್ಬೇಡಿ ಅಂತೇಳಿ ಇವಳೇ ಬೈತಾರೆ ನಮ್ಗೆ, ಬೇಡ ಮಗಿನ ಇಲ್ಲಿ ಕರ್ಕೊಂಡು ಹೋಗ್ಬೇಡ.
ಏನು ಹೇಳಿ ನಿಮ್ಮ ಹತ್ರ ಮಾತಾಡಿದ್ರು ಅವರು?
ಅವ್ರು ಮಾತಾಡಿಲ್ಲ ಅಲ್ಲ ಈ ವಿಷಯ ಮೊದಲಿಂದನೂ ಇವರಿಗೆಲ್ಲರಿಗೂ ಗೊತ್ತು,
ಗೊತ್ತು.
ನಮ್ಮ ಅಮ್ಮ ಎಲ್ಲ ಹೇಳ್ತಿದ್ರು 10 ವರ್ಷದ
ಹ್ಮ್
ಹಿರಿಯರಿಗೆ ಗೊತ್ತು.
ಮೇಲ್ಪಟ್ಟದ ಮಕ್ಕಳನ್ನ ಕರ್ಕೊಂಡು ಹೋಗ್ಬಾರ್ದ, ದೊಡ್ಡವರ
ಹ್ಮ್ ಹ್ಮ್
ಎಲ್ಲ ಹೋದ್ರೆ ರಿಟರ್ನ್ ಬರೋದಿಲ್ಲ ಅಂತ.
ಭಯ.
ಅದು ಏನು ಅಂತ ಅರ್ಥ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್. ಆ ಥರ ಹೇಳ್ತಾ ಇದ್ರು.
ಅಲ್ಲೇ ಆದಿದ್ರೆ ಅವರು ಒಂದು ಕಂಬ ಹಿಡ್ಕೊಂಡು ನಗಾಡ್ತಾ ಇದ್ರಂತೆ.
ಹೌದಾ?
ಹಾಂ,
ಮತ್ತೆ ನಾವು ಕರೆದ್ರು ಬರಲ್ಲ ಅಂತ ಆ ಥರ.
ಹ್ಮ್ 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 ಹ್ಮ್
ಕಡೆಗೆ ನಾನು ಮೊನ್ನೆ ಹೋಗಿ, ಮೊನ್ನೆ ಧರ್ಮಸ್ಥಳ ಸುಬ್ರಹ್ಮಣ್ಯ, ನನಗೆ ಸ್ವಲ್ಪ ನಾನು ಹಳೆ ಜಾಗದಲ್ಲಿ ಒಂದು ಸ್ವಲ್ಪ ವ್ಯವಹಾರ ಮಾಡ್ತಿದ್ದೆ, ಅಲ್ಲಿ ಸ್ವಲ್ಪ ನಾಗಂದು ಉಪದ್ರ ಇತ್ತು, ಹಂಗೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಬರೋದಿತ್ತು.
ಹ್ಮ್ ಹ್ಮ್
ಅದೇ ಫಸ್ಟು ಸುಬ್ರಹ್ಮಣ್ಯದಲ್ಲೇ ಎಲ್ಲ ಮುಗಿಸ್ಕೊಂಬಂದೆ.
ಹ್ಮ್ ಹ್ಮ್
ಆಮೇಲೆ ಶಿವರಾತ್ರಿ ಅಲ್ಲ, ಧರ್ಮಸ್ಥಳಕ್ಕೆ ರಶ್ ಇತ್ತು ಏನೋ, ಅದೇ ನನಗೆ ದೇವ್ರು ಆ ಕಡೆ ಹೊಲ ಮಾಡಿದ್ದು.
ಹ್ಮ್ ಹ್ಮ್.
ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲೇ ಊಟ ಮಾಡಿದ್ದೆ ಈ ಸರ್ತಿ ನಾನು.
ಎಲ್ಲಿ?
ಎಲ್ಲಿ ಸುಬ್ರಹ್ಮಣ್ಯದಲ್ಲಿ, ಇಲ್ಲ ಅನ್ನ ತಿನ್ಕೊ ಬಂದಿಲ್ಲ, ಅದೊಂದು ಖುಷಿ ನನಗೆ.
ಸುಬ್ರಹ್ಮಣ್ಯದಲ್ಲಿ. ಹಾಂ ಹಾಂ.
ಆದರೂ ನಂಗೆ ಆ ದೇವ್ರು ನೋಡ್ಬೇಕು, ದೇವರು ಯಾವತ್ತೂ ದೇವರೇ. ಯಾಕಂದ್ರೆ ನಾವು ಇದು ಮಾಡೋದಿಲ್ಲ.
ದೇವ್ರ ಮೇಲೆ ನಾವು ಏನು ಮಾತಾಡಲ್ಲ.
ದೇವ್ರು ನೋಡೋಕ್ಕೋಸ್ಕರ 4.5 ಗಂಟೆ ಕ್ಯೂ ನಿಂತಿದ್ದೀವಿ.
ಹ್ಮ್
ಗೊಚ್ಚದೆಲ್ಲ ನಿಮ್ಗೆ ಕಳಿಸಿದ್ದೀನಿ, ಅದ್ರ ಮಧ್ಯೆ ಯಾವ ಥರ ನುಸಿ ಇದೆ, ಮತ್ತು ಆ ಜನಗಳಿಗೆ ಏನು ಇದೆಯೋ ಗೊತ್ತಿಲ್ಲ.
ಹ್ಮ್ ಹ್ಮ್
ದಾರಿ ಮೇಲೆ ಮಲ್ಕೊಂಡಿದ್ದಾರೆ, 1.5 ಗಂಟೆ ಬ್ಯಾಗ್ ಇಡ್ಲಿಕ್ಕೆ ಕ್ಯೂ.
ಹ್ಮ್ ಹ್ಮ್
ಹಾಗಾದ್ರೆ ಇವ್ರಿಗೊಂದು ಅಂತ ವ್ಯವಸ್ಥೆ ಮಾಡ್ಲಿಕ್ಕೆ ಅಲ್ಲೇನು ದುಡ್ಡಿಲ್ವಾ? ಈಗ ಒಂದು ಶಿವರಾತ್ರಿ ಒಂದೊಂದು ಪೆಂಡಲ್ ಹಾಕಿ ಅವ್ರವ್ರ ಬ್ಯಾಗ್ ಇಡುವ ವ್ಯವಸ್ಥೆ, ಜನರಿಗೆ ಮಲಗುವ ವ್ಯವಸ್ಥೆ, ಬರ್ತಾರೆ ಅಂತ ಗೊತ್ತಲ್ಲ.
ಹ್ಮ್
ಜನರನ್ನ ಕುರಿ ಅಂದರೆ ನೀವು ಭಿಕ್ಷುಕರು ಎಲ್ಲರೂ ಸೌಜನ್ಯ ವಿಷಯಕ್ಕೆ ಹೋಗ್ಬೇಡ ಹಾಗೆ ಹೀಗೆ ಅಂತೇಳಿ ನಂಗೆ ಪ್ರಚೋದನೆ ಮಾಡ್ತಿದ್ರು. ನಾನು ತಲೆ ಕೆಡಿಸ್ಕೊಂತ ಇಲ್ಲ.
ಹ್ಮ್
ಮತ್ತು ಇನ್ನೊಂದು, ನನ್ನ ಸಂಘ ಲೋನ್ ಕಟ್ಟಕ್ಕೆ ಅವಳಿ ನ್ಯಾಯ ಸಿಕ್ಕರ ಮೇಲೆ ಕಟ್ಟೋದು ಅಂತೇಳಿ ನಾನು ಘೋಷಣೆಯಾಗಿ ಹೇಳ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಯಾವ ಭಯನೂ ನಂಗಿಲ್ಲ. ಅವ್ರು ಯಾರು ಬರ್ತಾರೋ ಬರಲಿ, ಯಾಕಂದ್ರೆ ಮಗು ಅದು, ನನಗೂ ಮಗುವೇ, ನನಗೂ ಒಂದು ಮಗಳಿದ್ದಾಳೆ, ನಮ್ಮ ತಂಗಿನೋ ಇನ್ನೊಂದು ರೂಪದಲ್ಲಿ ಪಾಪ ಅವಳು ಇದಾಗಿದ್ದಾಳೆ.
ಹ್ಮ್
ಅದು ನಾ ಹೋರಾಟಕ್ಕೆ ಹೋಗಿದ್ದೇನೆ, ಬೆಳ್ತಂಗಡಿಯವ್ರು ನಾನು ಬಂದಿದ್ದೀನಿ.
ಹ್ಮ್ ಹ್ಮ್
ಬೆಳ್ತಂಗಡಿ ದೊಡ್ಡ ಹೋರಾಟ ಆಯ್ತಲ್ಲ, ಆ ಸಭೆಗೆ ನಾನು ಬಂದಿದ್ದೀನಿ. ಆ ಸಭೆಗೆ ಬಂದಾಗ ನಂಗೊಬ್ರು ತುಂಬಾ ಟಾರ್ಚರ್ ಕೊಟ್ಟರು. ಅಂದ್ರೆ ಫೋನ್ ಮಾಡಿ, ನೀನು ಅಲ್ಲಿ 150 ಕಿಲೋಮೀಟರ್ ಹೋಗಿ ಅಲ್ಲೇನೋ ಮಾಡೋಕ್ ಹೋಗಿದ್ದೆ, ನಿಂದೇನು ತೊಳ್ಕೊಳ್ಳೋದಿಲ್ಲ, ಹಂಗೆ ಹಿಂಗೆ ಅಂತ ತುಂಬಾ ಮಾತಾಡಿದ್ರು. ಅದು ಯಾರಂತ ಬೇಡ, ಇವಾಗ ಸರಿಯಾಗಿ ಚೆನ್ನಾಗಿ ಮಾತಾಡ್ತಿದ್ದಾರೆ. ಆದ್ರೆ ಇನ್ನೊಂದ್ ದಿನ ಹೇಳ್ತೀನಿ ಅದನ್ನ. ಆದ್ರೆ ನನ್ಗೆ ಅದು ಪ್ರಚೋದನೆ ಮಾಡ್ರಂತ ನಾನು ಮೈಂಡಲ್ಲಿ ಇಟ್ಕೊಂಡಿಲ್ಲ. ಮತ್ತೆ ನಂದು ವ್ಯವಹಾರ ಇತ್ತಂತೇಳಿ ಕೆಲವು ಹೋರಾಟಕ್ಕೆ ಬರಲಿಲ್ಲ. ನಾನು ಇನ್ನು ಬರ್ತೀನಿ, ಇನ್ನು ಖುದ್ದಾಗಿ ಎಲ್ಲಿ ಕರೆದ್ರು ನಾನು ಬರ್ತೀನಿ. ಅದು ಹೋರಾಟದ ಬಗ್ಗೆ ನಾನು ಯಾವಾಗಲೂ ಇದ್ದೀನಿ. ನನಗೆ ಏನೇ ಸಾಧ್ಯ ಅದ್ರ ಬಗ್ಗೆ ಮಾಡೋಕ್ಕಾಗ್ತ ನಮ್ಮ ಗ್ರಾಮದಲ್ಲಿ, ನಾನು ಹೋರಾಟಕ್ಕೆ ನಾನು ಸಿದ್ಧಾಗಿದ್ದೆ. ಅದೊಂದು ಕ್ಲಿಯರ್ ಆದ್ಮೇಲೆ ನಾ ಕೊಟ್ಟರು ನ್ಯಾಯ ಸಿಕ್ಲಿ ಕೊಡ್ಲಿ. ರಾಜಕಾರಣಿಗಳಿಗೆ ಎಲೆಕ್ಷನ್ ಎಲ್ಲ ಯಾರು ಏನು ಬಂದು ಮುಂದೆ ಯಾರು ಕೊಡ್ತಾರೋ ಅವ್ರಿಗೆ ನಾವು ಓಟ್ ಹಾಕ್ತೀವಿ. ಫಸ್ಟ್ ಅವಳಿಗೆ ನ್ಯಾಯ ಸಿಗ್ಬೇಕು. ಅದೊಂದು ಆಗಿನಿಂದ ನೆನ್ಪು ಮಾಡ್ಕೊಂಡ್ ಬರ್ತಿದ್ದೆ ನಾನು ಹೇಳ್ಬೇಕಂತೇಳಿ.